ಆಯ್ತ್ರಿ, ನಿಮ್ ರೆಡಿ ಆಗ್ಬೇಕಲ್ಲ. ಆಯ್ತ್ರಿ, ನಂದ್ ಇಲ್ಲೇ 5 ಸೆಕೆಂಡ್ ನಿಂದ್ರಿ, ಹೋಗೋಣ, ರೆಡಿ ಆಗಿ ಬರ್ತೀನಿ. ಆಯ್ತ್ರಿ.
ಗೌರಿ.
ಅಲ್ಲಿ ಯಾರೋ ಬಂದ ಬಾ.
ನಮಸ್ಕಾರ ಸರ. ಸಾವ್ಕಾಸ್.
ಏನೂ ಇಲ್ರಿ ಕಾಕ, ಸ್ವಲ್ಪ ತಲೆ ನುಸ್ದಂಗ ವಾಂತಿ ಬಂದಂಗ ಅಲ್ತದ್ರಿ.
ಹ್ಮ್.
ಊಟ ಮಾಡಿದ್ದು ಹೊಟ್ಟೆ ಸೇರಲಾಗ್ಯದ.
ಹಾ ತಮ್ಮ, ತಪ್ಪಲ ತೊಂಬಪ್ಪ.
ಡಾಕ್ಟರ್ ಬಲಕ್ ಹೋಗಲ್ರಿ, ಮತ್ತೆ ನಾ ನಿಮ್ ಕಡೆ ಬಂದೇನ್ರಿ ಅಜ್ಜ. ಯಾವತ್ತೂ ಈ ತರ ತಲೆ ಸುತ್ತ ಬಿದ್ದಿಲ್ರಿ ಆಕಿ.
ಎಲ್ಲ ಕಮ್ಮಿ ಆಕತ್ತ ತಮ್ಮ. ಹಾ, ಏನ್ ಹೆದರುವಂತ ತಮ್ಮ ಏನಿಲ್ಲ, ಸಿಹಿ ಸುದ್ದಿ ಐತಿ, ಏನ್ ಹೆದರ್ಲಾಕ್ ಹೋಗ್ಬೇಡ.
ಏನ್ ಹೇಳ್ತೀರ ಸರ್ ನೀವು?
ತಮ್ಮ, 3 ತಿಂಗಳ ಆಗೈತಪ್ಪ.
ಹೌದಾ ಅಜ್ಜ?
ಹಾ.
ಗೌರಿ.
ಬಾಳ ಖುಷಿ ಆಗೈತ್ರಿ. ಕಾಲ್ ಬಿದ್ದು ಹೋಗಮ್ರಿ. ಹೋಗ್ಬಲ್ರಿ.
ಬರ್ತೇವ್ರಿ ಅಜ್ಜ.
ಹಾ.
ಹಲೋ ಗೌಡ್ರ. ಹಾ ಹಾ, ಬನ್ನಿ ಬನ್ನಿ. ಹಾ ಹಾ, ಬನ್ನಿ. ಗೌರಿ ಬಾ, ನಿನ್ ಪಾಟ್ನ ಬಿಟ್ಟು ಹೋಗ್ತಾನ ಗೌಡ್ರ ಮಜಾರ.
ಅಲ್ರಿ, ಇಂಥ ಟೈಮ್ನಾಗ ಬಿ ಅಡ್ಡಾಡೇನೇನ್ರಿ?
ಗೌರಿ, ಕೆಲ್ಸಾನು ಬೇಕು ನೀನು ಬೇಕ. ಈಗ ಮಾತಾಡೋಂತ ಪೊಸಿಷನ್ ಒಳಗಿಲ್ಲ, ಪಟ್ನ ಹೋಗೋಣ ಬಾ.
ಅವತ್ತು ಹೊಡೆದಿರೋ ಸಿಟ್ಟಿ ಮನ ಕಾಡ ಹತೈತಿ. ಆ ಸಿಟ್ಟಿ ಇವತ್ತು ನೆರಸ್ವೇರ್ಸ್ಕೋತೀನಿ.
ರೀ ರೀ, ವಾ, ಎಲ್ಲಿ ಹೋಗ್ಯಾರ ಏನ್ ಸುದ್ದಿ ಇವ್ರು? ಹುಡ್ಕಾಡ್ಕೊತ ಬರ್ಬೇಕ್ ನೋಡ್ರಿ. ಗೌಡ್ರ, ಇಲ್ಲಿ ನಂದೇ ಹಾದಿ ಕಾಯ್ಕೋತ ನಿಂತಿದ್ರೇನ?
ಹೌದು ಗೌರಿ, ನೀನ್ ಯಾವಾಗಿಂದ ನಾನ್ ನೋಡಿಲ್ಲ, ಅವಾಗಿಂದ ಬರೀ ನಿಂದ ಗುಂಗ, ನಿಂದ ಚಿತ್ರ.
ಹ್ಮ್.
ಏನ್ ಕಣ್ಣು ಮುಚ್ಚಿದ್ರ ಬರೀ ನೀನ ಕಾಣ್ತಿ. ಅದಕ್ಕಾಗಿ ಈ ನನ್ನ ಅಂದ ನೋಡಿದಕ್ಕ ನನ್ನ ಮನಸ್ಸು ಸೋತ ಸಾಕಾಗಿ ಹೋಗೈತಿ. ಅದಕ್ಕ ಇಲ್ಲಿ ಭೇಟಿ ಆಗಾಕ್ ಬಂದನ.
ನನ್ ಕಲಾಗ ನೀವ್ ನಿಂತೀರಿ, ನನ್ ಬಗ್ಗೆ ಇಷ್ಟ ಹೊಗಳತ್ತೀರಿ ಅಂದಂಗ.
ನೀ ಅಂದ್ರ ನನಗ್ ಬಾಳ ಇಷ್ಟ. ಅದಕ್ಕಾಗಿ ನಿನ್ನ ನೋಡೋ ಸಂಬಂಧ ಇಲ್ಲಿಗೆ ಬಂದನ. ಈ ಹೊಲಕ್ ಬಂದ ನಿನ್ನ ಅಂದ ಸೌದ ನೋಡಿ ಹೋಗ್ಬೇಕಂತ ಹೇಳಿ ಇಲ್ಲಿ ತಕ ಬಂದಿನ್ ನೋಡು. ಏನ್ ಮತ್ತೇನ್ ನಡ್ದದ?
ಮತ್ತೇನು ಇಲ್ರಿ. ನನ್ ಗಂಡ ಅಲ್ಲಿ ಕೆಲ್ಸ ಮಾಡಕತ್ತಾನ್ರಿ. ಬುತ್ತಿ ತಂದ್ ಹೋಗ್ಬೇಕಂತ ಹೇಳಿ ತಗೊಂಡ್ ಹೊಂಟೀನ್ರಿ.
ಹೋಗತ್ತಾಳು. ಗಂಡನ್ ಮೇಲೆ ಎಷ್ಟು ಪ್ರೀತಿ ಇದಿ, ಎಷ್ಟ ಪ್ರೀತಿ ನನ್ಗೂ ತೋರ್ಸು. ಅಂದ್ರನ ಒಂದ್ ಸ್ವಲ್ಪ ಕಾಳಜಿ ಅದು ವಯಸ್ದಂಗ ಆಕತಿ.
ಹೌದ್ರಿ, ನಿಮ್ ಮ್ಯಾಲ್ ತೋರ್ಸ್ಲಾರಿ, ಇನ್ ಯಾರ ಮ್ಯಾಲ್ ತೋರ್ಸ್ಲ್ರಿ?
ಗೌಡ್ರ, ಹೆಂಗ್ ಕೆಟ್ಟ ಹೊಲಸ್ ಬಾಯಿನ ಆರ್ತದ್ರಿ ಯಪ್ಪ. ಥು, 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 ಥು.
ಥೂ, ನೀನು ಶೆಟ್ಟಿ, ನೀ ಅದಿಯ ಆಚದ ಲೋಚ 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 ನಾಯಿಗ್ ಮುತ್ತು ಕೊಟ್ಟಂಗ್ ಕೊಟ್ನಲ್ವ ನೀನ್.
ಅಲ್ಲರಿ, 2 ದಿವ್ಸ ಬಿಟ್ಟು ತಿಕ್ದ್ರಿ ಅವ್ನ ಕೆಟ್ಟ ಗೊಜ್ಜ ನಾರ್ಲಾದತ್ರಿ.
ಏ ಶೆಟ್ಟಿ, ಬಾಯ್ ಮಗನ, ಇದನ್ನ ಇಲ್ಲೇ ಬಿಡ. ಎಲ್ಲಾರ ಊರಾಗೆಲ್ಲ ಹೇಳಿ ಅಸಹ್ಯ ಮಾಡಿ ಮತ್ತ ಏನ ನನ್ನ ಹಲ್ಲು ನಾರ್ದು ನಿನಗ ಒಬ್ಬಗೆ ಗೊತ್ತಾಗೈತ್ ಮಗನ. ಆಕಿಗೇನು ಗೊತ್ತೈತನ? ಎಲ್ಲಾರ ಹೇಳಿಗಿದ್ದಿ ಮತ್ತ ಆಕಿ ಬೀಳಕ್ನು ನಾನು ಬಲಿಗ್ ಬೀಳಾಕಿಲ್ಲ.
ಏ ಇಲ್ಲರಿ ಗೌಡ್ರ.
ರೀ ಎಲ್ಲ ಅದಾರಪ್ಪ ಇವ್ರು? ಇವ್ರು ಬುತ್ತಿ ತರದಾರ ಏನಲ್ಲಿ ಹುಡುಕಾಡ್ಕೊತ ಹೋಗ್ಬೇಕ ರೀ. ಓ, ಇಲ್ಲೇ ಅದಿರಾ? ಎಷ್ಟೊತ್ತನ ಒದ್ರಾಗತ್ತೇನ್ರಿ? ಬರ್ರಿ, ಊಟ ಮಾಡಾಕತ್ರಿ, ಬರ್ರಿ.
ಅದೇನಿಲ್ಲ, ಏನ್ ಹಿಂಗ್ ಬನಗನ ಮಿನ್ಸಾತಿಲ್ಲ ಇವತ್ತ?
ಅದರಿ ಸೋಮ್ರಿ ಒಂದ್ರಿ ಮನ್ಯಾಗ ತಂದ್ ಬಿಡಾನೆ ಹಂಗೆ ಅರ್ಬಿ ಕಳ್ದಿಲ್ಲ ಏನು ಕಳ್ದಿಲ್ಲ. ಗೌಡ್ ಫೋನ್ ಹಚ್ಚನ್ ಹಂಗೆ ಬಂದೇ ಬಿಡದ್ರಿ.
ಇಲ್ಲ, ಗೌಡ್ ಬೇಡ್ದಂಗ ರೊಕ್ಕ ಕೊಡ್ತಾನ ಅವ್ರಿಗೆ, ಒಂದ ಮಾತಿಗೆ ಬೆಲೆ ಕೊಡಲ್ಲ ಬರಲ್ದಂಗ ಇರ್ತೈತೆ.
ಅಯ್ಯ, ಗೌಡ್ ರೊಕ್ಕ ಕೊಡ್ತಾನ ಇಲ್ಲ ಯಾರ ಅಂದರು ಅಂದ್ರ ಬಟ್ಟೆ ಬರಿ ಕಳ್ದ ನೋಡ್ರಿ, ಒಗದ್ ಒಗದ್ ನಂಗ್ ಸುಸ್ತ ಆಗ್ಬಿಟ್ಟೈತ್ರಿ. ಬರ್ತೀರಿ, ನೀರಾಗೆಲ್ಲ ಹಡತೀರಿ, ಒಟ್ಟು ಪ್ಯಾಂಟ್ ಹೊಲಸ್ ಮಾಡ್ಕೊಂಡ್ ಬರ್ತೀರಿ. ನನ್ ಕೈಲಿ ಇದೆ ತೊಳೆದಾಗಲ್ಲ ನೋಡ್ರಿ, ನಂಗ್ ಬಾಳ ಸುಸ್ತ ಆಗತೈತಿ ಈ ಕಡೆ ಈ ಕಡೆ.
ಮತ್ತ ಚಂದ ಇರ್ ಸಾಕೀಗ. ಇದ ಒಂದ್ 9 ತಿಂಗಳ ಹತ್ತು ಕೇಸ್ ಒಂದ್ ಪಾಪು ನೀ ಹೋದ್ರೆ ಸಾಕು ಚಂದ. ನಿನಗ ಅರ್ಬಿ ಒಗೆಯೋದು, ನೀರ್ ತರೋದು, ಒಟ್ಟ ವಜೆ ಇದ್ ಬೇಡ. ಸುಮ್ ಮನೆ ಕೆಲಸ ಮಾಡ ಸಾಕು ಆರಾಮ.
ನೋಡ್ರಿ.
ನನಗ ನೀನ ಅಪ್ರಂಜ ಒಂಥರ ಚಂದ ಒಂದ್ ಮುದ್ದು ಪಾಪು ಕೊಡಾತಿಲ್ಲ.
ಅಯ್ಯೋ ಚಿನ್ನ, ನೋಡ್ರಿ, ದೇವ್ರ ಕುಡಾದಿತ್ತಂದ್ರಲ್ಲ ಹ್ಯಾಂಗ್ ಬಿ ಕೊಟ್ಟೆ ಕೊಡ್ತಾನ ನೋಡು. ಕಟ್ಟಾಡೋರ್ ಕೈಯಾಗ ಹೆಣ್ಮಕ್ಳು ಹೋಗ್ತಾರ, ಇಟ್ಟು ಹೊಟ್ಟಿ ತಂದ್ ಹೋಗ್ತಾರ, ಅವ್ರಿಗೇನಾಗಲ್ಲ. ಕಸಕ ಕೃಪಿ ತಂದ್ ಹೋಗ್ತಾರ, ಅವ್ರಿಗೇನಾಗಲ್ಲ. ಮನ್ಯಾಗ ಕೂತಾಕಿ ನನಗೇನಾಗ್ತದ ನೋಡ್ರಿ. ನಾವ್ ಯಾರಿಗಿ ಅನ್ಯಾಯ ಮಾಡಿಲ್ಲ, ಯಾರಿಗಂತೂ ಮೋಸ ಮಾಡಿಲ್ಲ, ಯಾರಿಗಂತೂ ದ್ರೋಹ ಬಯಸೇ ಇಲ್ಲ. ಅಂದಂಗ ದೇವ್ರ ನಮ್ಗ ಮೋಸ ಎಂದೂ ಮಾಡಂಗಿಲ್ರಿ. ಅದು ಹೊಟ್ಟೆ ವಿಚಾರ ತೆಗೆದ್ ಹಾಕ್ಬಿಡ್ರಿ ನೀವು.
ಗೌರಿ, 9 ತಿಂಗಳು ಹೆತ್ತು ಹೊತ್ತು ಒಂದ್ ಮಗು ಕೊಡಾತಿ ನನಗ. ನಿನ್ ದೇವಸ್ಥೆ ಮಾಡಲ್ಲ ಮತ್ತೆ ಯಾರ್ದು ಮಾಡ್ಲಿನ? ನೀ ಮನ್ಯಾಗ ಕೊಟ್ಟು ಬಾ ಸಾಕ್. ಗೌಡ ಬರೋ ಟೈಮ್ ಐತೆ, ನಾಷ್ಟ ಮಾಡೇ ಬಂದಿನ. ಬುತ್ತಿ ಹೋದ್ ಬೇಡ ಪಟ್ನ, ನಾ ಆಟ ನೀರಾಟ ಹಾಸಿ ಬಂದ್ಬಿಡ್ತೀನಿ ಪಟ್ನ ಆ ಕಡೆ.
ಅಲ್ರಿ, ಇಲ್ತಾನ ಬುತ್ತಿ ತಂದಿನಿ, ಊಟ ಮಾಡಲಾರ ಹೋಗತ್ ಹೇಳ್ತಿರಲ್ಲ.
ಗೌರಿ, ಹೇಳೋ ಟೈಮ್ ಮಾತು ಕೇಳಂದ ಅಲ್ಲಿ ಬರ್ತಾರ ಗೌಡ್ರ, ಮತ್ ಬರ್ತೀನ. ಏನ್ ಸಂಜೆ 5 ಆತ ಟೈಮ್, ಇನ್ನೊಂದ್ ಅರ್ಧ ತಾಸನೇ ಬರ್ತೀನ. ಪಟ್ನ ಹೋಗಿ ಗೌಡದು ಬರ್ತಾರ ಏನ್ರ ಅತ್ತಾರ. ಹೇಳಿ ಹೇಳಿ ಹೇಳ ಪಟ್ನ.
ಯಾವತ್ತ ನಿಮ್ದು ಇದೇ ಐತ್ ನೋಡ್ರಿ, ಹೋಗ್ತೇನ್ರಿ.
ಏ ಗೌರಿ, ಸ್ವಲ್ಪ ಮಳೆ ಅದು ಭಾಳ ಆಗೈತೆ, ತಗ್ಗ ತವರ ಅದು ಇರ್ತಾವ, ಸ್ವಲ್ಪ ನೋಡ್ಕೋತ ಹೋಗ.
ಹಾ, ಆಯ್ತಾಯ್ತು, ಹೋಗ್ರಿ, ನೀರ್ ಹೋಗ.
ಸರಿ, ಹುಷಾರ.
ಹಾ, ಆಯ್ತಾಯ್ತ್ರಿ.
ಶೆಟ್ಟಿ, ಇದ ಹಾದಿಲೆ ಗೌರಿ ಹೋಗ್ಯಾಳ, ವಾಪಸ್ ಇದ ಹಾದಿಲೆ ಬರ್ಬೇಕ.
ಹೌದ್ ಗೌಡ್ರ. ಹಾ ರೀ. ಹಾ ರೀ.
ಆಕಿ ನನಗ್ ಗೌರಿ ಹೊಡೆದಿದ್ದ ಏಟ ಇವತ್ತ ಸೇಡಿನ ಸೇಡ ತೀರಿಸ್ಕೋಬೇಕ.
ಹಾ ರೀ.
ಅದನ್ನ ಇವತ್ತು ತೀರಿಸ್ಕೊಂಡ ತೀರಿಸ್ಕೋತನ.
ಹಾ ರೀ ಗೌಡ್ರ.
ನೀ ಒಟ್ಟ ಅಲ್ಲಿ ಸ್ವಲ್ಪ ಮರಿಯಾಗಿ ನಿಂದ್ರ, ನಾ ನೋಡ್ತನ ಆಮೇಲೆ.
ಹಾ ರೀ. ಗೌಡ್ರ, ಒಂದ್ಸಲ ಕೆಣಿಕೆ ಆಕಿನ ಒಂದ್ ಕಪಾಲಿಗೆ ಬಡ್ಸ್ಕೊಂಡ್ರಿ, ಈಗ ಕೆಣಕ್ಲಾತ್ರ ಮತ್ತೊಂದ್ ಕಪಾಲಿಗೆ ಬಡಿತಾಳ್ರಿ. ನೋಡ್ರಿ, ನಿಮ್ ಇಷ್ಟಪ್ಪ, ನಾ ಅಂತೂ ಇದ್ರಾಗ ಅದು ಆಗಂಗಿಲ್ಲ, ನಾ ಹೋಗ್ತೇನ್ರಿ ನನ್ನ ಪಾಡಿಗೆ ನಾ.
ಹೋಗ ಶೆಟ್ಟಿ ಹೋಗ. ಇವತ್ತೇನ್ ಅಕ್ಕಿ ನನಗ್ ಹೊಡಿತಾಳೋ ಏನ ನಾ ಅಕ್ಕಿಗ್ ಹೊಡಿತನೋ ನೋಡತನು.
ಹ್ಮ್ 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 ಹ್ಮ್.
ಬಿಡ್ರಿ ಗೌಡ್ರ, ಬಿಡ್ರಿ.
ನೀ ಹಿಂಗ್ ಹೇಳಿದ್ರ ಕೇಳಂಗಿಲ್ಲ. ಏಯ್, ಸುಮ್ನೆ ಇರು, ನಿನ್ನನ್ನು ಬಿಡಲ್ಲ ಬಂದಿಲ್ಲ ಕಣ ಇಲ್ಲಿಗೆ.
ಬಿಡ್ರಿ, ನಿಮ್ ಕೈ ಮುಗಿತೀನಿ, ಬಿಡ್ರಿ.
ಏಯ್, ಸುಮ್ನೆ.
ಈ ಅಕ್ಕ ರಾಮಣ್ಣ ಹ್ಯಾಂತಲ್ಲ, ಈ ಅಕ್ಕಾಗ ಗೌಡ ಯಾಕೆ ಒಳಗೋದ? ಈ ಮಾತ ರಾಮಣ್ಣ ಹೇಳಿ ಹೇಳ್ತೀನಿ.
ಬಿಡಲ್ಲ ಬಂದಿಲ್ಲ ಕಣ ಇಲ್ಲಿಗೆ.
ಬಿಡ್ರಿ, ನಿಮ್ ಕೈ ಮುಗಿತೀನಿ, ಬಿಡ್ರಿ.
ಏಯ್, ಸುಮ್ನೆ ಇರು. ಆ ಸುಮ್ನೆ.
ಬಿಡ್ರಿ.
ಇವತ್ತು ನನ್ನ ಹೊಡೆದಿದ್ದ ಕೆನ್ನೆಗೆ ಹೊಡೆದಿದ್ದ ಸೇಡ್ ತೀರ್ತು ಗೌರಿ.
ರಾಮ ರೀ, ರಾಮ ರೀ, ರೀ.
ರಾಮಣ್ಣ, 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 ರಾಮಣ್ಣ,
ಯಾರೋ ಅದಾರ ಹಂಗತ್ಲ.
ರಾಮಣ್ಣ, ರಾಮಣ್ಣ, ರಾಮಣ್ಣ.
ಏನಾತ ಅರ್ಷಿ? ಏನಾತ? ನಿಮ್ಮ ಅಪ್ಪಗೆ ಏನ್ರ ಆತನಪ್ಪ?
ಇಲ್ಲಣ್ಣ.
ನಿಮ್ಮ ಮಮ್ಮಿಗೆ ಅದು? ಮತ್ತೆ ಯಾಕೆ ಹಿಂಗೆ ಕೊಡ್ಬಿಡ್ತತಿ?
ಅಲ್ಲಿ ಅಲ್ಲಿ ಅಕ್ಕಾಗ ಗೌಡದಲ್ಲ ಕಬ್ನ್ಯಾ ತೊಂದ್ ಹೋದ.
ಏನಾತ?
ಕಬ್ನ್ಯಾ
ನಡಿ ನೋಡಪ್ಪ.
ಅಲ್ಲಿ.
ಗೌರಿ, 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 ಏನಾತ ಗೌರಿ? ಗೌರಿ, ಗೌರಿ, ಏನಾತ ಗೌರಿ?
ಅಕ್ಕ, ಅಕ್ಕ,
ಗೌರಿ, ಏನಾತ ಗೌರಿ?
ಅಕ್ಕ,
ಏನ ಅಪ್ಪ ನೀರ್ ತಗೊಂಬ ಪಾಪ ಹೋಗು. ಗೌರಿ, ಗೌರಿ,
ಅಕ್ಕ, ಅಕ್ಕ.
ಗೌರಿ, ಗೌರಿ, ಏನಾತ ಗೌರಿ?
ಚಿನ್ನ, ನಾವ್ ಯಾರಿಗಿ ಅನ್ಯಾಯ ಮಾಡಿಲ್ಲ, ಯಾರಿಗಂತೂ ಮೋಸ ಮಾಡಿಲ್ಲ. ನಿಮಗ್ ಬಿಟ್ಟು ನನ್ಗ್ ಯಾರದಾರ್ರಿ? ನನಗ್ ಬಿಟ್ಟು ನಿಮ್ಗ್ ಯಾರದಾರ?
ಗೌರಿ, ಜೀವನ ಪೂರ್ತಿ ನನ್ನ ಜೊತೆ ಇರ್ತೀನಿ ಅಂತ ಹೇಳಿ ಅರ್ಧಕ್ಕ ನನಗ ಒಬ್ಬಂಟಿ ಮಾಡಿ ಹೋಗ್ಯಲ್ಲ. ಗೌರಿ, ಆ ಗೌಡ್ ನಿನಗೆ ಯಾ ಕೈಯಿಂದ ಮುಟ್ಟಲ್ಲ, ಆ ಕೈ ಕತ್ತರಿಸಿ ಅವನ ರುಂಡನ ಚಂಡಾಡಿ ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋ ತನಕ ಒಂದು ತೊಟ್ಟ ನೀರು ಕುಡಿಯಲ್ಲ. ನಿನ್ ಮ್ಯಾಲ ಆನಿ, ನಿನ್ ಮ್ಯಾಲ ಆನಿ, ನಿನ್ ಮ್ಯಾಲ ಆನಿ.
ಗೌರಿ ಗೌರಿ ಗೌರಿ. ಏನ್ಪಾ ಶೆಟ್ಟಿ, ಜಲ್ದಿನ ಬಂದಿಲ್ಲ ಮನಿ ಕಡೆ?
ಯಾನ್ ನಿಮ್ಮನ್ ಬಿಟ್ಟು ಎಲ್ಲಿ ಹೋಗ್ಲಿ ಗೌಡ್ರ? ಜಲ್ದಿನ ಬನ್ರಿ.
ಎಲ್ಲಿ ಹೋಕ್ಕಿ ಬಿಡು, ಅದು ಕರ್ನ.
ಏ ಸಿದ್ಯಾ ಬಾರ.
ಸಿದ್ದಪ್ಪ,
ಓರಿ ಗೌಡ್ರ.
ಒಂದೆರಡು ಸಿಗರೇಟ್ ತೊಂಬರೋ.
ಆಯ್ತು ಗೌಡ್ರ, ಬಂದರಿ.
ಶೆಟ್ಟಿ, ಏನಾರ ಒಟ್ಟು ಎಲ್ಲಾ ತರ ಆರಾಮ್ ಅನ್ಸ್ಬಿಟ್ಟೈತೆ ಇವತ್ತ, ಖುಷಿ ಆಗೈತೆ ಒಟ್ಟ, ಯಾಕೇನೋ.
ಗೌಡ್ರ, ಇಷ್ಟು ಖುಷಿ ಒಳಗದ್ರಿ, ನಮಗೂ ಒಂದ್ ಜರ ಏನಾರ ಐತೇನ್ರಿ?
ಶೆಟ್ರ, ಇವತ್ತಿನ ಖುಷಿ ಒಳಗ ನೀವೇನ್ ಕುಡಿತೀರೋ, ಏನ್ ಬಿಡ್ತೀರೋ, ಏನ್ ತಿಂತೀರೋ, ಏನ್ ಮಾಡ್ತೀರಿ ನಮ್ಗ್ ಗೊತ್ತಿಲ್ಲ, ಎಲ್ಲಾ ತರ ಮಾಡ. ಸಿದ್ದಪ್ಪ, ತೊಂಬ ಒಳಗಿನ ಬ್ರ್ಯಾಂಡ.
ಹಾ, ಹೇಳ್ರಿ ಗೌಡ್ರ.
ಹೋಗ್ ತೊಗೊಂಬ ಹೋಗ, ಗೌಡ್ರ ಹೇಳತ್ತಾರ,
ಶೆಟ್ರ, ಸಿಟಿ ಬರಬೇಡ್ರಿ, ಏನ್ ಬೇಕು ಹೇಳ್ರಲ್ಲ.
ಹೋಗ್ ತೊಗೊಂಬಾರೋ.
ಆಯ್ತು ಶೆಟ್ರ, ತೊಂಬರ್ತೀನಿ.
ಏ ನೀನ
ಶೆಟ್ಟಿ, ಇಟ್ಟು ಗುರಿ ಕೊಟ್ಟ ಮಾತ ಯಾವತ್ತು ತಪ್ಪುದಿಲ್ಲ, ತಪ್ಪುದು ಇಲ್ಲ.
ಏನ್ ಹೇಳ್ತ್ರಿ ಗೌಡ್ರಿ ನೀವ? ಏನ್ ತಿಳಿವಲ್ದಾಗೈತ್ರಿ ನನಗ?
<laughs> ಶೆಟ್ಟಿ, ಮೊದಲ್ ನಿನಗೆ ಹೇಳಿನ್ ಗೊತ್ತೇನ ಆ ಗೌರಿ ಬಗ್ಗೆ? ಆ ಗೌರಿ ಕೆಲಸ ನಿನ್ನಿ ಆಕಿ ಕತಿನ ಮುಗಿತ್ತ, ಎಲ್ಲಾ ಖುಷಿ ಒಳಗಾತು. ಅದಕ್ಕ ಇಷ್ಟೆಲ್ಲ ಖುಷಿ.
ಗೌಡ್ರು ಯಾರ ಬಗ್ಗೆ ಮಾತಾಡ್ತಾರ? ಅವ್ರ ವಿಚಾರ ನಮ್ಗೆ ಯಾಕ? ನಡಿ.
ಗೌಡ್ರ, ಆಕೆ ನೀವು ಬರೇ ಕೆಡಸ್ನ ಅಂತ ಹೇಳಿದ್ರಿ, ನೀವ್ ಆಕಿನ ಮುಗ್ಸೇ ಬಿಟ್ರೆ.
ಶೆಟ್ಟಿ, ಕೈ ಯಾಕೆ ನಡ್ಸಾತೀವೋ? ಆ ಈ ಗೌಡ ಇರ್ತಕ ನೀ ಎದಕ್ಕೂ ಅನ್ಸಕ್ ಹೋಗ್ಬೇಡ ಮಗನ. ಈ ಗೌಡ ಏನತ್ಲ ಎಲ್ಲದಕ್ಕೂ ಯಾರ ಕಡೆಯಿಂದನೂ ಭಯ ಪಡಲ್ಲ. ಇದನ್ನ ತಿಳ್ಕೊಬೇಡ, ನೀ ಆರಾಮಿರ್.
ಗೌಡ್ರ, ಯಾಕೋ ನನಗೆ ಹೆದರಿಕೆ ಬರ್ಲಾತತ್ರಿ. ಗೌರಿನ್ ಯಾ ಕೈಲಿ ಮುಟ್ರಿ ನೋಡ್ರಿ ನೀವು, ಪಟ ಪಟ ಕೈಲಿ ಕೆಲಸ ಮಾಡ್ಕೊಂಡ್ಬಿಡ್ರಿ ನೀವು. ಯಾಕಂದ್ರ ಮೊದಲ ನನಗೆ ಎಡಗಣ್ ಬೇರೆ ಹಾರ್ಲಾತತ್ರಿ.
ಆ ಗೌರಿ ಕೆಲಸ ನಿನ್ನಿ ಆಕಿ ಕತಿನ ಮುಗಿತ್ತ.
ಗೌಡ್ರ, ಏನ್ ಹೇಳಕತ್ತೀರಿ ನೀವು? ಗೌಡ್ರ, ರಾಮ ಸೀದಂತ ಬಾಳು ಜೀವನ ಅದ. ಅಂತರ್ ಜೀವನ ಆಟ ಆಡ್ರಿ ಗೌಡ್ರ. ನಾನು ನನ್ನ ಜೀವನದ ಆಟ ಆಡ್ಲಿಕ್ಕೆ ಏನ್ ಗ್ಯಾರಂಟಿ? ನಿಮ್ಮ ದೇವ್ರನ್ನ ತಿಳ್ಕೊಂಡಿದ್ದ ನಾನು. ನೀವು ಛೇ, ನಿಮ್ ಕೆಲಸ ಏನೈತಿ ನೀವತ್ತಿ ಹೋತೇನ ಗೌಡ.
ಹೋಗೋ ಹೋಗ, ನಿನ್ನಂತ 100 ಮಂದಿ ಕೆಲ್ಸಕ್ ಬರ್ತಾರ ಇಲ್ಲಿ. ಅಡೆ ಏ ಶೆಟ್ಟಿ, ಕುಡಿಯೋ.
ಗೌಡ್ರ, ಯಾಕೋ ನಮ್ದು ಮನಿ ಕಡೆ ಕೆಲಸ ಐತ್ರಿ, ಒಂದಿಟ್ಟ ಹೋಗಿ ಬರ್ತೇನ್ರಿ ನಾ.
ಸಿದ್ದಪ್ಪ, ಎಲ್ಲಿ ಗೌಡ?
ಬಾ ರಾಮಣ್ಣ ಬಾ, ನಿಂದೆ ಅದಕ್ಕೆ ಐತಿ, ನೀ ಗೌಡಲ್ಲಿ ಒಳಗದಾನ ಬಾ.
ಗೌಡ್ರ, ರಾಮಣ್ಣ ಸಿದ್ದಪ್ಪ ಕುಡಿ ಇಬ್ರು ಬರ್ಲಾದಾರ್ರಿ. ಪಟ್ಟ ನಿಮ್ ಕಡೆ ಕಾಯಿ ಬಿಡ್ತೀರಿ ನೋಡ್ರತನ. ರಾಮಣ್ಣ ಸಿದ್ದ ಇಬ್ರು ಕುಡಿ ಬರದಾರ.
ಸಿದ್ದಪ್ಪ, ನಾನು ನೀನು ಇಬ್ರು ಕೂಡಿ ಒಂದ ಜಾಗ ಕೆಲಸ ಮಾಡ್ತಿ. ನಾನ್ ಯಾಕೆ ನೀ ಇಡ್ಲತ್ತಿದೀವೋ?
ಎಲ್ಲೋ ಗೌಡ.
ನನ್ ಮ್ಯಾಲ ಕೈ ಮಾಡೋದು ನಿಂಗೆ ಸರಿ ಅನ್ಸೈತೆ? ಬಿಡು ಸಿದ್ದಪ್ಪ, ನನ್ನ ಬಿಡು ಸಿದ್ದಪ್ಪ.
ರಾಮನ, ಇದೊಂದ್ಸಲ ನನ್ ತಪ್ಪಾಗಿತ್ತು, ಏನೋ ನನಗ್ ತಿಳಿಯಲ್ದಕ್ಕ ಮಾಡೀನಿ, ಇದೊಂದ್ಸಲ ಬಿಡು ನನ್ನ.
ಬಿಟ್ಟು ಬಿಡಬೇಕ ನನ್ನ ಗೌರಿನು. ಇದೇ ತರ ನೀನ್ ಕೇಳಿರ್ಬೇಕಲ್ಲ, ನನಗ್ ಬಿಟ್ಟು ಬಿಡಿ ಬಿಟ್ಟು ಬಿಡಿ. ಅವಾಗ ನಿನಗ ಕಳ್ಚೂರ ಅನ್ನೋದಿಲ್ವಾ? ನನ್ನ ಗೌರಿ ಸಾವಿರಾರು ಕನಸು ಕಟ್ಕೊಂಡಳ. ನನ್ನ ಪುಟ್ಟ ಪಾಪು ಇನ್ನ ಭೂಮಿನ ನೋಡಿಲ್ಲ. ಅವಾಗ ನಿನ್ನ ಕರುಣೆ ಬಂದಿಲ್ವಾ? ನನ್ನ ಗೌರಿಗಾದ ಗತಿನ ಯಾವ ಹೆಣ್ಮಕ್ಳು ಆಗ್ಬಾರ್ದ. ಇನ್ನ ಎಷ್ಟೋ ಇಡೀ ಕರ್ನಾಟಕದಾಗ ನನ್ನ ಅಕ್ಕ ತಂಗಿಯರದಾರ. ನಿನ್ನಂತ ಕಾಮುಕರದಿಂದ ಎಷ್ಟೋ ಮನಿ ಹೆಣ್ಮಕ್ಳ ರೋಡ್ ಮ್ಯಾಗ ಅಡ್ಡಾಡಕ ಅನ್ಸಾಕತ್ತಾವ. ನಿಮ್ಮಂತವ್ರ ಈ ಭೂಮಿ ಮೇಲೆ ಇರಾಕ ಅರ್ಹರ ಅಲ್ಲ. ನನ್ನ ಗೌರಿನ ಯಾ ಕೈಯಿಂದ ಮುಟ್ಟಿಲ್ಲ, ಆ ಕೈ ಇರ್ಕುಡ್ದು. ನಿಮ್ಮಂತವ್ರು ಇರಬಾರ್ದ. ಓ.
ಈ ಪುಟ್ಟ ಕಲಾವಿದರು ಒಂದು ಸಣ್ಣ ವಿಡಿಯೋನ ಮಾಡಿದೀವಿ, ಅದು ಚೆನ್ನಾಗಿ ಇರುತ್ತೆ ಅಂತ ನಾವು ಅನ್ಕೊಂಡಿದೀವಿ. ನೀವು ನೋಡಿ ಅದು ಚೆನ್ನಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಈ ಚಿಕ್ಕ ಕಲಾವಿದರ ಮೇಲೆ ಇರ್ಲಿ ಅಂತ ಎಲ್ಲರಿಗೂ ನಮಸ್ಕರಿಸ್ತೀವಿ.